ದೇವರಲ್ಲಿ ವಿಶೇಷವಾಗಿರುವಂತಹ ಭಕ್ತಿಯನ್ನ ಹೊಂದಿರುವಂತಹ ಸಜ್ಜನರ ಕಷ್ಟಗಳನ್ನ ವಿಘ್ನ ನಿವಾರಕ ಗಣೇಶನು ಪರಿಹರಿಸ್ತಾನೆ ಎಂದು ಉಡುಪಿ ಶ್ರೀ ಕೃಷ್ಣಾಪುರ ಮಠದ ಶ್ರೀ ವಿದ್ಯಾಸಾಗರ ತೀರ್ಥ ಶ್ರೀಪಾದರು ಹೇಳಿದರು. ಶ್ರೀ ಕ್ಷೇತ್ರ ಗಣೇಶಪುರ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ನಾಗಮಂಡಲೋತ್ಸವದ ಹಿನ್ನೆಲೆಯಲ್ಲಿ ಧಾರ್ಮಿಕ ಸಭೆಯಲ್ಲಿ ಮಾತನಾಡಿದ್ರು. ಗಣೇಶಪುರ ಕ್ಷೇತ್ರದಲ್ಲಿ ದೀರ್ಘ ಸಮಯದ ಬಳಿಕ ಬ್ರಹ್ಮಕಲಶೋತ್ಸವದ ಸಡಗರದಿಂದ ನಡೀತಾ ಇದೆ. ದೇಗುಲದಲ್ಲಿ ನಡೆಯಬೇಕಾದ ಎಲ್ಲಾ ಕಾರ್ಯಗಳು ಮಹಾಗಣಪತಿಯ ಆಶೀರ್ವಾದದಿಂದ ಸುಸೂತ್ರದಿಂದ ನಡೆದಿದೆ. ಭಕ್ತರ ಇಷ್ಟಾರ್ಥವನ್ನ ಗಣಪತಿಯು ಪರಿಹರಿಸಲಿ ಎಂದರು. ಈ ಸಂದರ್ಭ ಎಂಆರ್ಪಿಎಲ್ ನಿರ್ದೇಶಕ ನಂದಕುಮಾರ್, ಡಾಕ್ಟರ್ ವಿದ್ಯಾಪ್ರಭಾ, ಶಾಸಕ ಉಮಾನಾಥ್ ಕೋಟ್ಯಾನ್, ವೇದಮೂರ್ತಿ ವಾದಿರಾಜ ಉಪಾಧ್ಯಾಯ ಕೊಲೆಕಾಡಿ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಅರವಿಂದ ಅಯ್ಯಪ್ಪ ಸುತಗುಂಡಿ, ಬಿಎಸ್ಎಫ್ ಹಿರಿಯ ಮಾನವ ಸಂಪನ್ಮೂಲ ಅಧಿಕಾರಿ ಸಂತೋಷ್ ಪೈ, ವೆಂಕಟೇಶ್ ಹೆಬ್ಬಾರ, ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯ ಲೋಕೇಶ್ ಬೊಲ್ಲಾಜೆ, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಯಾದವ್ ಕೋಟ್ಯಾನ್, ದೇಗುಲದ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್, ಬ್ರಹ್ಮಕಲಶೋತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸದಾಶಿವ ಐತಾಲ್ ಉಪಸ್ಥಿತರಿದ್ದರು. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಧರ್ಮೇಂದ್ರ ಗಣೇಶಪುರ ಈ ಸಂದರ್ಭ ಸ್ವಾಗತಿಸಿದರು. ಹಾಗೆಯೇ ಧಾರ್ಮಿಕ ಕಾರ್ಯಕ್ರಮದ ಅಂಗವಾಗಿ ಸೋಮವಾರ ಸಹಸ್ರ ಕಲಶಾಭಿಷೇಕ, ಜಾತ್ರೆಯ ಪ್ರಯುಕ್ತ ಬಯನ ಬಲಿ ಉತ್ಸವ, ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ ನೆರವೇರಿತು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮೇಧ ವಿದ್ಯಾಭೂಷಣ ಅವರಿಂದ ಭಕ್ತಿ ಗೀತಾಮೃತ ಕಾರ್ಯಕ್ರಮ ಕೂಡ ಜರುಗಿತು. ಉದಯರಾಗ ಕೊಳಲು ವಾದನ, ರಾಮಾಯಣ ದರ್ಶನಂ, ತೊಗಲು ಬೊಂಬೆಯಾಟ, ನೃತ್ಯ ಸಂಗಮ, ಯಕ್ಷಗಾನ, ಕಾರುಣ್ಯ ಬುಂದಿ, ಶ್ರೀರಾಮ ನಾಟಕ ಪ್ರದರ್ಶನ ಕೂಡ ನಡೆಯಿತು.
ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ ಶ್ರೀ ಗಣೇಶ ಗೋವಿಂದ ಗೋವಿಂದ.
ಕ್ಷೇತ್ರದಿಂದ ಸಮಾಜಮುಖಿಯಾದಂತಹ ಉತ್ತಮ ಕರ್ಮಗಳನ್ನು ಇನ್ನಷ್ಟು ನಡೆಸುವಂತಹ ಯೋಗ್ಯತೆಯನ್ನು ಮಹಾಗಣಪತಿ ದೇವರ.
ಗೋವಿಂದ ಗೋವಿಂದ.
ಕ್ಷೇತ್ರದಿಂದ ಸಮಾಜಮುಖಿಯಾದಂತಹ ಉತ್ತಮ ಕರ್ಮಗಳನ್ನು ಇನ್ನಷ್ಟು ನಡೆಸುವಂತಹ ಯೋಗ್ಯತೆಯನ್ನು ಮಹಾಗಣಪತಿ ದೇವರ.
ಸಲ ಪತ್ತೊಂದೇ ಕೈಗೆ ಎಂಚಿತ್ತಿ ಮಗನ ಪಡೆಯಲು ಪಾರ್ವತಿ ಅಂಚಿತ್ತಿ ಬಾಲೆಗ ದುಂಬುದಾರತಿ ಎಂಚಿತ್ತಿ ಮಗನ ಪಡೆಯಲು ಪಾರ್ವತಿ ಪಾರ್ವತಿ ಆರತಿ ಆರತಿ. ಈ ಬ್ರಹ್ಮಚಾರಿಗ ಎಲ್ಲೆ ಮದಿಮೆಗೆ ಬುದ್ಧಿಲ ಸಿದ್ಧಿಲ ಕಾತೊಂದುಲ್ಲೆರೆಗೆ ಈ ಬ್ರಹ್ಮಚಾರಿಗ ಎಲ್ಲೆ ಬದಿಮೆಗೆ ಬುದ್ಧಿಲ ಸಿದ್ಧಿಲ ಕಾತೊಂದುಲ್ಲೆರೆಗೆ ಗೆಜೆನ ಕಟ್ಟೊಂದು ನಾಲಿ ಪುನ ಮರ್ಲಗೆ ಗೆಜೆನ ಕಟ್ಟೊಂದು ನಲಿ ಪುನ ಮರ್ಲಗೆ ಸುತ್ತಲ ಭೂತಗಣು ಕೂಲೆ ಪುಂಡುಗೆ ಎಂಚಿತ್ತಿ ಮಗನ ಪಡೆಯಲು ಪಾರ್ವತಿ ಅಂಚಿತ್ತಿ ಬಾಲಿಗ ದುಂಬುದಾರತಿ ಎಂಚಿತ್ತಿ ಮಗನ ಪಡೆಯಲು ಪಾರ್ವತಿ ಎಂಚಿತ್ತಿ ಮಗನ ಪಡೆಯಲು ಪಾರ್ವತಿ ಪಾರ್ವತಿ ಆರತಿ ಆರತಿ.
ದುರುಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ದುರುಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ಚರಣ ಸೇವೆಯನಗೆ ಕೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ. ಅಭಯಕರ ಪುಷ್ಪವೆನ್ನ ಶಿರದಲ್ಲಿ ಮೂಡಿಸೋ. ದಾಸನ ಮಾಡಿ ಕೋಯನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ನಿನ್ನ ದಾಸನ ಮಾಡಿ ಕೋಯನ್ನ. ಸ್ವಾಮಿ ಸಸಿರನಾಮದ ವೆಂಕಟರಮಣ ದಾಸನ ಮಾಡಿ ಕೋಯನ್ನ ನಿನ್ನ ದಾಸನ ಮಾಡಿ ಕೋಯನ್ನ. ದಾಸನ ಮಾಡಿ ಕೋಯನ್ನ. ದಾಸನ ಮಾಡಿ ಕೋಯನ್ನ. ಸ್ವಾಮಿ ಸಸಿರನಾಮದ ವೆಂಕಟರಮಣ ದಾಸನ ಮಾಡಿಕೋಯನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋಯನ್ನ ದಾಸನ ಮಾಡಿಕೋಯನ್ನ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ಚರಣ ಸೇವೆಯನಗೆ ಕೊಡಿಸೋ ಅಭಯಕರ ಪುಷ್ಪವೆನ್ನ ಶಿರದಲ್ಲಿ ಮೂಡಿಸೋ.
ದಿನ್ ತಾ ಕೃತಕ
ಧಾ ದಿನ್ ದಾ ಕೃತಕ
ತಾ ದಿನ್ ಕೃತಕ
ಧಾ ದಿನ್ ಕೃತಕ ಧಾ ಕೃತಕ ಕೃತಕ ಧಾ ಕೃತಕ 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 ಧಾ ದೇ ಗೇಂದ್ರಾಣ ಧಾ ಕೃತಕ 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 ಧಾ ದೇ ಗೇಂದ್ರಾಣ ಧಾ ಕೃತಕ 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 ಧಾ ದೇ ಗೇಂದ್ರಾಣ.
ತಾ ಕೃತಕ ಕೃತಕ
ಬ್ರಹ್ಮಲಿಂಗ ಕಾಪಾಡು.
ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ. ದುಷ್ಟತನವನು ಮೆರೆದು ಅಟ್ಟಹಾಸವಗೈವ ಕೂಳ ದುರ್ಜನರನ್ನು ಕ್ಷಣ ಕ್ಷಣವು ಶಿಕ್ಷಿಸದೆ ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ.
ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ. ಅಡಿಗಡಿಗೂ ಪೊರೆವನು ಭಕ್ತರ ಕಾಯ್ವನು, ಅಡಿಗಡಿಗೂ ಪೊರೆವನು ಭಕ್ತರ ಕಾಯ್ವನು, ಶರಣು ಬಂದವರ ಬರಸೆಳೆದು ಪೊರೆವನು. ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ. ಬ್ರಹ್ಮಕುಂದ ತೀರದಲ್ಲಿ ಮಾರಣ ಕಟ್ಟೆಯಲಿ, ಬ್ರಹ್ಮಕುಂದ ತೀರದಲ್ಲಿ ಮಾರಣ ಕಟ್ಟೆಯಲಿ, ಶರಣು ಬಂದವರ ನವರತ ಕಾಯುವ. ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ, ಬಿಡುವನೇ ಬ್ರಹ್ಮಲಿಂಗ.
ಮಾರಣ ಕಟ್ಟೆಯಳು ಮೂಕ ದೈತ್ಯನ ವಧಿಸಿ, ಮಾರಣ ಕಟ್ಟೆಯಳು ಮೂಕ ದೈತ್ಯನ ವಧಿಸಿ ವಧಿಸಿ ವಧಿಸಿ. ದೇವಿ ಮೂಕಾಂಬಿಕೆಯು ಬ್ರಹ್ಮಲಿಂಗೇಶ್ವರನ ಸ್ಥಾಪಿಸಿದ ಕಥೆಯ ನಾವರೇವೇ. ಮಾರಣ ಕಟ್ಟೆಯಳು ಮೂಕ ದೈತ್ಯನ ವಧಿಸಿ ದೇವಿ ಮೂಕಾಂಬಿಕೆಯು ಬ್ರಹ್ಮಲಿಂಗೇಶ್ವರನ ಸ್ಥಾಪಿಸಿದ ಕಥೆಯ ನಾವರೇವೇ.
ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟ ದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ,
ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಚಕ್ಕಣ ಕಣಕ ಜಕ ಚಕ್ಕಣ ಕಣಕ ಜಕ ಚಕ್ಕಣ ಕಣಕ ಜಕ ಚಕ್ಕಣ ಕಣ ಚಕ್ಕಣ ಕಣಕ ಜಕ ಚಕ್ಕಣ ಕಣಕ ಜಕ ಚಕ್ಕಣ ಕಣಕ ಜಕ ಚಕ್ಕಣ ಕಣ.
ಚಿತ್ತೂರ ಗುಡಿಕೇರಿ ಸಂಸ್ಥಾನ ಮನೆಯಲ್ಲಿ ಚಂದಯ್ಯ ಶೆಟ್ಟಿ ಎಂಬಾತ ಸಜ್ಜನರು. ಈ ಮನೆಯ ಗೋಪಾಲ ಮಂಜ ಮಂಜಿಯರು. ಬ್ರಹ್ಮಗುಂಡಿಯ ಈ ಕಾಡಿನಲ್ಲಿ ಗೋಮಾತೆ ಕಪಿಲೆ ದಿನನಿತ್ಯ ತಾ ತೆರಳಿ ಹಾಲ್ಗೆರೆವಳು. ಕಲ್ಲೊಂದರ ಮೇಲೆ ಹಾಲ್ಗೆರೆವಳು. ಏನಿದು ಅಚ್ಚರಿ ಎಂದು ಗೊಲ್ಲ ಮಂಜನು ಅಂದು ಕಪಿಲೆಯ ಬಿಂಬತ್ತಿ ತಾನಡೆದನು. ವಿಸ್ಮಯವನ್ನು ನೋಡಿ ಬೆರಗಾದನು. ಮಂಜಿ ಮಂಜಿರ ಮಾತು ನಂಬದಂತಿರುವಾಗ ಚಂದಪ್ಪರೇ ಸತ್ಯ ಹುಡುಕಿ ನಡೆದು ಸತ್ಯ ನೋಡಿದ ಅವರು ಮೂಕ ವಿಸ್ಮಿತರಾದರು. ಊರ ಜನಗಳೇ ಬನ್ನಿ, ನಾಡ ಬ್ರಹ್ಮರೇ ಬನ್ನಿ, ಏನಿದರ ಮರ್ಮವದು ಹೇಳಿರೆಂದು ಊರ ಜನರೇ ಅಲ್ಲಿ ಜಾತ್ರೆಯಾಗಿ ಬ್ರಾಹ್ಮಣರ ಜನವರ್ಗ ಮೂಲ ಕೆದಕಿದರಲ್ಲಿ ತೆರೆದುಕೊಂಡಿತು. ಆಗ ಗುಡಿಯೊಂದು ಇಲ್ಲಿ ಅರುಹಿದರು ಆ ಕಥೆಯ ಸಾರವನ್ನು. ಉದ್ಯದ್ಭಾಸ್ಕರ ಸನ್ನಿಭಂ ತ್ರಿನಯನಂ ನಾಗೇಂದ್ರಭೂಷೋಜ್ವಲಂ ಹಸ್ತೆ ರಕ್ತಕಪಾಲ ಖಡ್ಗಸಹಿತಂ ಶ್ವೇತಾಬ್ಜಢಕ್ಕಾಯುಧಂ ರಿಂಗಿಕಿಂಕಿಣಿನೂಪುರ ಭ್ರಮಯುತಂ ಶೋಭಾಯುತಂ ಸಂಸ್ಥಿತಂ ಭೂತೇಶಂ ಚತುರಾನನಂ ಭಯಹರಂ ಬ್ರಹ್ಮಾಭಿಧಾನಂ ಭಜೆ ಬ್ರಹ್ಮಾಭಿಧಾನಂ ಭಜೆ ಬ್ರಹ್ಮಾಭಿಧಾನಂ ಭಜೆ.
ಕೃಪಾ ಸಮುದ್ರಂ ಕೃಪಾ ಸಮುದ್ರಂ ಕೃಪಾ ಸಮುದ್ರಂ ಸುಮುಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಪಾರ್ವತಿ ವಾಮಭಾಗಂ ಸದಾ ಶಿವಂ ರುದ್ರಂ ಅನಂತರೂಪಂ ಸದಾ ಶಿವಂ ರುದ್ರಂ ಅನಂತರೂಪಂ ಸದಾ ಶಿವಂ ರುದ್ರಂ ಅನಂತ ರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ಚಿದಂಬರೇಶಂ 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 ಹೃದಿ ಭಾವಯಾಮಿ. ಶಂಕರ ಶ್ರೀಗಿರಿನಾಥ ಪ್ರಭು.
ಶಂಕರ ಶ್ರೀ ಗಿರಿನಾಥ ಪ್ರಭು. ಶಂಕರ ಶ್ರೀ ಗಿರಿನಾಥ ಪ್ರಭು. ಶಂಕರ ಶ್ರೀ ಗಿರಿನಾಥ ಪ್ರಭು ಕೆ ನೃತ್ಯ ವಿರಾಜಿತ ಚಿತ್ರ ಸಭಾ ಮೇ ಶಂಕರ ಶ್ರೀ ಗಿರಿನಾಥ ಪ್ರಭು ಕೆ ನೃತ್ಯ ವಿರಾಜಿತ ಚಿತ್ರ ಸಭಾ ಮೇ ಶಂಕರ ಶ್ರೀ ಗಿರಿನಾಥ ಪ್ರಭು ಕೆ ನೃತ್ಯ ವಿರಾಜಿತ ಚಿತ್ರ ಸಭಾ ಮೇ ಶಂಕರ ಶ್ರೀ ಗಿರಿನಾಥ ಪ್ರಭು ಕೆ ನೃತ್ಯ ವಿರಾಜಿತ ಚಿತ್ರ ಸಭಾ ಮೇ ಶಂಕರ ಶ್ರೀ ಗಿರಿನಾಥ ಪ್ರಭು ಕೆ ನೃತ್ಯ ವಿರಾಜಿತ ಚಿತ್ರ ಸಭಾ ಮೇ ಶಂಕರ ಶ್ರೀ ಗಿರಿನಾಥ ಪ್ರಭು. ಭಸ್ಮ ತ್ರಿನೇತ್ರ ಗಲೇ ರುಂಡಮಾಲಾ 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 ಭಸ್ಮ ತ್ರಿನೇತ್ರ.